ಬೀದರ್ನ ಅಂಬೇಡ್ಕರ್ ಜಯಂತಿಯಲ್ಲಿ ಬಿಜೆಪಿ ಶಾಸಕ ವರ್ಸಸ್ ಸಚಿವ Eshwara Khandre. ಬಿಜೆಪಿ ಶಾಸಕ ಬೆಲ್ದಾಳೆ ಮತ್ತು ಸಚಿವ ಈಶ್ವರ್ ಖಂಡ್ರೆಯ ನಡುವೆ ಮಾತಿನ ವಾಗ್ಯುದ್ಧ ನಡೆದಿದೆ. ಅಂಬೇಡ್ಕರ್ ಜಯಂತಿಯಲ್ಲಿ ಗ್ಯಾರಂಟಿ ಬಣ್ಣಿಸಿದ ಸಚಿವ Eshwara Khandre. ಬೀದರ್ನಲ್ಲಿ ಅಂಬೇಡ್ಕರ್ ಜಯಂತಿಯಲ್ಲಿ ಬಿಜೆಪಿ ಶಾಸಕ ವರ್ಸಸ್ ಸಚಿವ ಸಚಿವ Eshwara Khandre ಬಿಜೆಪಿ ಶಾಸಕ ಬೆಲ್ದಾಳೆ ಮಧ್ಯೆ ಮಾತಿನ ವಾಗ್ಯುದ್ಧವೇ ನಡೀತು. ಅಂಬೇಡ್ಕರ್ ಜಯಂತಿಯಲ್ಲಿ ಗ್ಯಾರಂಟಿಯನ್ನ ಬಣ್ಣಿಸಿದ್ರು ಸಚಿವ Eshwara Khandre. ಖಂಡ್ರೆ ಭಾಷಣ ಚುನಾವಣಾ ಭಾಷಣ ಅಂತ ಶಾಸಕ Shailendra Beldale ಕೌಂಟರ್ ಕೊಡ್ತಾರೆ. ಬಿಜೆಪಿ ಶಾಸಕ ಬೆಲ್ದಾಳೆ ಭಾಷಣ ಮುಗಿತಾ ಇದ್ದಂತೆ ಖಂಡ್ರೆ ತಿರುಗೇಟು ಕೊಟ್ರು. ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ನಾನು ಸತ್ಯವನ್ನೇ ಹೇಳಿದ್ದೀನಿ, ನಾನು ಸತ್ಯ ಹೇಳಿದ್ರೆ ಯಾಕೆ ಹೆಗಲು ಮುಟ್ಟಿ ನೋಡ್ಕೋತಾ ಇದ್ದೀರಿ? ಇನ್ನು ಕೆಲವು ವಿಷಯ ಹೇಳಿದ್ರೆ ವೇದಿಕೆಯಿಂದ ನಿರ್ಗಮಿಸಬೇಕಾಗತ್ತೆ. ಯಾವ ವೇದಿಕೆ, ಏನು ಮಾತಾಡಬೇಕು ಅರ್ಥ ಮಾಡ್ಕೊಳ್ಳಿ ಅಂತ ಶಾಸಕ ಮತ್ತು ಸಚಿವರ ನಡುವೆ ಬಹಳ ದೊಡ್ಡ ವಾಗ್ಯುದ್ಧವೇ ನಡೆಯುತ್ತೆ. ಖಂಡ್ರೆ ಭಾಷಣ ಚುನಾವಣಾ ಭಾಷಣ ಅಂತ ಶಾಸಕ Shailendra Beldale ಹೇಳ್ತಾರೆ. ಬಿಜೆಪಿ ಶಾಸಕರ ಭಾಷಣ ಮುಗಿತಾ ಇದ್ದಂತೆ ಅದಕ್ಕೆ ಖಂಡ್ರೆ ತಿರುಗೇಟನ್ನ ಕೊಡ್ತಾರೆ.
ಮಧ್ಯಪ್ರದೇಶದಲ್ಲಿ ನೋಡಿದ್ದೀರಿ, ಮಹಾರಾಷ್ಟ್ರದಲ್ಲಿ ನೋಡಿದ್ದೀರಿ, ಡೆಲ್ಲಿಯಲ್ಲಿ ನೋಡಿದ್ದೀರಿ. ನಾವು ಮಾಡಿದ್ದಾಗ ಏ ರಾಜ್ಯ ದಿವಾಳಿ ಆಗ್ತದೆ, ದಿವಾಳಿ ಆಯ್ತಾ? ಇವತ್ತು ಬಡವರಿಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಹಣ ಕೊಟ್ಟರೆ ದಿವಾಳಿ ಆಗುತ್ತಾ? ಇವತ್ತು ಕೆರೆ ನೀರು ಕೆರೆಗೆ ಚೆಲ್ಲು ಅಂತೆಲ್ಲ ಹೇಳ್ತಾರೆ. ಆ ರೀತಿಯಲ್ಲಿ ತೆರಿಗೆಯಿಂದ ಬಂದಂತ ಹಣ ಬಡವರ ಉದ್ಧಾರಕ್ಕಾಗಿ, ಇವತ್ತು ದಮಂತಿತರ ಉದ್ಧಾರಕ್ಕಾಗಿ ನಾವು ಉಪಯೋಗ ಮಾಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಈ ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತಂದಿದ್ದೇವೆ. ಯಾವಾಗ ಯಾವಾಗ ಇವತ್ತು ಸಂವಿಧಾನಕ್ಕೆ ಅಪಚಾರ ಆಗುವಂತ ಕೆಲಸ ಬಂದಂತ ಸಂದರ್ಭದಲ್ಲಿ ಇವತ್ತು ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಹೋರಾಟ ಮಾಡಿದೆ. ಸಂವಿಧಾನವನ್ನು ಸಂರಕ್ಷಣೆ ಮಾಡಲಿಕ್ಕೆ ಪ್ರತಿಭಟನೆ ಮಾಡಿದ್ದೇವೆ, ಅದಕ್ಕೆ ಕಟಿಬದ್ಧರಾಗಿದ್ದೇವೆ. ಮಧ್ಯಪ್ರದೇಶ
ಈಗ ನಮ್ಮ ಉಸ್ತುವಾರಿ ಸಚಿವರು ಸವಿಸ್ತರಾಗಿ ಚುನಾವಣೆ ಭಾಷಣ ಮಾಡಿದರು. ಯಾರು ಅನ್ಯತಾ ಭಾವಿಸಬಾರ್ದು. ಇನ್ನು ಮೂರು ವರ್ಷ ಚುನಾವಣೆಯ ಉಸ್ತುವಾರಿ ಸಚಿವರು ಆ ಅದನ್ನು ಈಗ ಇವಾಗ ಹೇಳಿದ್ರು. ಅದಕ್ಕೆ ಇನ್ನು ನಾಡ್ದು ಮುಖ್ಯಮಂತ್ರಿ ಬರಿದಾರೆ, ಅವಾಗ ಇವೆಲ್ಲ ಹೇಳಿದ್ರು ಸರಿ ಇರ್ತಂತ ನನ್ನ ಮನಸ್ಸಿನ ಭಾವನೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ ವೇದಿಕೆ ಮುಖಾಂತರ. ಯಾಕಂದ್ರೆ ಇವತ್ತಿನ ಶ್ರೇಷ್ಠ ದಿನ ನಮ್ಮೆಲ್ಲರಿಗೂ. ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಜಿಯವರು.
Shailendra Beldale ಅವರು ನಾನು ರಾಜಕೀಯ ಭಾಷಣ ಮಾಡಿದ್ದೀನಿ ಅನ್ನುವಂತ ಮಾತು ಹೇಳಿದ್ದಾರೆ. ಇದು ಒಂದು ಪವಿತ್ರವಾದಂತಹ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಾನು ಯಾರ ಹೆಸರು ತಗೊಂಡಿಲ್ಲ, ಸತ್ಯ ಇದ್ದಿದ್ದು ಹೇಳಿದ್ದೇನೆ. ಸತ್ಯ ಇದ್ದಿದ್ದು ಹೇಳಿದ್ರೆ ಯಾಕೆ ಹೆಗಲ್ಮುಟ್ಟು ನೋಡ್ಕೊಳ್ತಾ ಇದ್ದೀರಿ?
ನಿಮ್ಗೆ ಏನಾದ್ರೂ ಹೇಳಿದ್ದೇನಾ? ನಾನು ಇನ್ನೂ ಕೆಲವು ವಿಷಯಗಳು ಹೇಳಿದ್ರೆ ಮತ್ತೆ ವೇದಿಕೆ ಮೇಲಿಂದ ಮೇಲಿಂದ ನಿರ್ಗಮನ ಮಾಡಬೇಕಾಗತ್ತೆ. ಅದು ಯಾವುದು ವಿವಾದ ಹೇಳಿಕೆ ನಾನು ಕೊಡ್ತಾ ಇಲ್ಲ. ಉಸ್ತುವಾರಿ ಸಚಿವನಾಗಿ ನಮ್ಮ ಸರ್ಕಾರ ಏನ್ ಮಾಡಿದೆ, ನಾವೇನು ಕಾರ್ಯಕ್ರಮ ಕೊಡ್ತಾ ಇದ್ವಿ, ಏನ್ ಮಾಡಿದ್ವಿ, ಕೊಟ್ಟ ಭರವಸೆಯನ್ನು ಈಡೇರಿಸಿದ್ದೇವೆ. ಇದು ಇಂಥ ಪವಿತ್ರವಾದಂತಹ ಕಾರ್ಯಕ್ರಮದಲ್ಲಿ ಹೇಳುವಂಥದ್ದು ನನ್ನ ಕರ್ತವ್ಯ ಇದೆ, ಧರ್ಮ ಇದೆ, ಅದನ್ನು ನಾನು ಹೇಳಿದ್ದೇನೆ. ಅದಕ್ಕೆ ಇನ್ನೂ ಹೊಸದಾಗಿ ಶಾಸಕರಾಗಿದ್ದೀರಿ, ಯಾವ ವೇದಿಕೆ ಮೇಲೆ ಏನ್ ಮಾತಾಡಬೇಕು ಅನ್ನೋಂಥದ್ದು ಅರ್ಥ ಮಾಡಿಕೊಂಡು ಮಾತಾಡಬೇಕು ಅಂತ ಹೇಳಿ ನಿಮ್ಗೆ ಸಲಹೆಯನ್ನು ಕೊಡ್ತಾ ಇದ್ದೀನಿ. ಧನ್ಯವಾದ. ಇದನ್ನು ಬೆಳೆಸಲಿಕ್ಕೆ ಹೋಗೋದಿಲ್ಲ. Shailendra Beldale ಅವರು ನಾನು ರಾಜಕೀಯ ಭಾಷಣ ಮಾಡಿದ್ದೀನಿ ಅನ್ನುವಂತ ಮಾತು ಹೇಳಿದ್ದಾರೆ. ಇದೊಂದು ಪವಿತ್ರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.